ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಾನು ಹರೀಶ್ ನಾಗರಾಜು. ಈ ಕ್ಷಣದಿಂದ ಒಂದು ಸ್ಪೆಷಲ್ ನ್ಯೂಸ್ ಬುಲೆಟಿನ್ ನಿಮ್ಮ ಮುಂದೆ ಇಡೋ ಪ್ರಯತ್ನ ಮಾಡ್ತಿದ್ವಿ ನಾವು. ಯಾಕೆ ಇದನ್ನ ಸ್ಪೆಷಲ್ ಆಗಿ ರೂಪಿಸಿದ್ದೀವಿ ಅನ್ನೋದಕ್ಕೆ ಅರ್ಥ ಕೂಡ ಇವತ್ತಿನ ಇಡೀ ದಿನದ ಈ ಬಹತ್ತರವಾದಂತಹ ನ್ಯೂಸ್ ಹಲವಾರು ಆಯಾಮಗಳಿಗೆ ನಿಮ್ಮನ್ನ ಚಿಂತನೆಗೆ ಒಡ್ಡುತ್ತೆ ಅನ್ನೋದು ಮಾತ್ರ ಖಂಡಿತವಾಗ್ಲೂ ಸತ್ಯವಾದ ಮಾತು. ಬರೀ ನ್ಯೂಸ್ ಆಗಿರಲ್ಲ, ಇದು ವಿಮರ್ಶೆಯಿಂದ ಕೂಡ ಕೂಡಿರುತ್ತೆ. ಆತ್ಮ ಸಖನ ಸುಖದ ಸೂತ್ರ ಆದ್ರೂ ಏನು? ಸಂಸ್ಕಾರ ಸಂಪನ್ನವಾಗಿದ್ದರೆ ಮುಂದೇನು? ಕೊರೋನಾ ಕಾಲದ ಅತಿ ಮುಖ್ಯ ಮುಕ್ತಿ ಮಾರ್ಗ ಸುಖ ಸಂಸ್ಕಾರ. ಈ ಹೊತ್ತಿನ ಸ್ಪೆಷಲ್ ನಿಮ್ಮ News18 Kannadaದಲ್ಲಿ ಸುಖ ಸಂಸ್ಕಾರ ದಾರಿಯಾವುದಯ್ಯ. ನಮ್ಮ ಸಂಪ್ರದಾಯದಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಸಂಸ್ಕಾರ ಮಾಡುವಂತಹ ಹಲವಾರು ಪದ್ಧತಿಗಳು ಕೂಡ ಇದೆ. ಆ ಥರ ಸಂಸ್ಕಾರ ಮಾಡದೆ ಹೋದರೆ ಏನಾಗುತ್ತೆ ಎನ್ನುವುದು ಕೂಡ ಎಲ್ಲರಿಗೂ ಗೊತ್ತಿದೆ ಕೂಡ. ಆದರೆ ಈ ಎಲ್ಲ ಬೆಳವಣಿಗೆ ಇತ್ತೀಚೆಗೆ ನಡೀತಲ್ಲ, ಮೊನ್ನೆ ನಡೆದಂತಹ ಬಳ್ಳಾರಿಯ ಬೆಳವಣಿಗೆ ಅಥವಾ ದಾವಣಗೆರೆಯಾದಂತಹ ಈ ಬೆಳವಣಿಗೆ ಇದೀಗ ನಮ್ಮನ್ನ ಮತ್ತೆ ಪ್ರಶ್ನೆಗೆ ಒಡ್ಡು ಮಾಡ್ತಾ ಇದೆ. ಈ ಕ್ಷಣ ಬರ್ತಿರುವಂತಹ ಮೊದಲ ಬ್ರೇಕಿಂಗ್ ನ್ಯೂಸ್ ತೋರಿಸ್ತೀನಿ ನಾನು. ಸುಖ ಸಂಸ್ಕಾರ ಆತ್ಮ ಸಖನ ಸುಖದ ಸೂತ್ರವೇನು ಅನ್ನುವ ಪ್ರಶ್ನೆ ರೈಸ್ ಆಗುತ್ತೆ. ಸಂಸ್ಕಾರ ಸಂಪನ್ನವಾಗಿದ್ದರೆ ವಾಗದಿದ್ರೆ ಮುಂದೇನಾಗುತ್ತೆ ಅನ್ನುವ ಕ್ವಶನ್ ಕೂಡ ಕಾಡುತ್ತೆ. ಕೊರೋನಾ ಕಾಲದ ಈ ಸಂದರ್ಭದಲ್ಲಿ ಅತಿ ಮುಖ್ಯ ಮುಕ್ತಿ ಮಾರ್ಗ, ಆದ್ರೆ ನಿಜವಾಗ್ಲೂ ಈ ತರ ಸಂಸ್ಕಾರ ಮಾಡಿದ್ರೆ ಅದು ಸಿಗುತ್ತಾ ಅನ್ನೋ ಪ್ರಶ್ನೆ ಕೂಡ ರೈಸ್ ಆಗುತ್ತೆ. ಇದು ಬರೀ ನಾವು ಜ್ಯೋತಿಷ್ಯ ಮಾರ್ಗವಾಗಿ ಯೋಚನೆ ಮಾಡ್ತಿದೀವಿ ಅಂತಲ್ಲ, ಜ್ಯೋತಿಷ್ಯ ಮಾರ್ಗವಾಗಿ, ವಿಜ್ಞಾನ ಮಾರ್ಗವಾಗಿ ಅಥವಾ ವೈದ್ಯಕೀಯ ಮಾರ್ಗವಾಗಿ ಎಲ್ಲ ಮಾರ್ಗದಲ್ಲೂ ಕೂಡ ಬರ್ತೀನಿ ನಾನು. ಇದೀಗ ಬರ್ತಿರುವಂತಹ ಮೊದಲ ಬ್ರೇಕಿಂಗ್ ನ್ಯೂಸ್. ಬ್ರೇಕಿಂಗ್ ನ್ಯೂಸ್ ನ ಮತ್ತಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮೃತರ ಅಂತ್ಯ ಸಂಸ್ಕಾರವನ್ನ ಬೇಕಾಬಿಟ್ಟಿ ಮಾಡೋಂಗಿಲ್ಲ, ಮಾಡೋದು ಇಲ್ಲ. ಇದು ಒಂದು ಧರ್ಮಕ್ಕೆ ಮಾತ್ರ ಸೀಮಿತವೂ ಅಲ್ಲ, ಪ್ರತಿ ಧರ್ಮದಲ್ಲೂ ಕೂಡ ತಮ್ಮದೇ ಆದಂತಹ ವಿಧಿವಿಧಾನವನ್ನ ಅವ್ರು ಮಾಡೇ ಮಾಡ್ತಾರೆ. ಅದೇ ಪ್ರಕಾರ ಕೂಡ ಆಗಬೇಕು ಅಂತ ಅಂತಿಮ ಸಂಸ್ಕಾರವನ್ನ ಯಾವಾಗ್ಲೂ ಕೂಡ ಕಂಪ್ಲೀಟ್ ಆಗಿ ವಿಧಿವಿಧಾನವನ್ನ ಪೂರೈಸ್ತಾರೆ. ಇದು ಪ್ರತಿ ಧಾರ್ಮಿಕ ಗ್ರಂಥಗಳಲ್ಲೂ ಕೂಡ ಉಲ್ಲೇಖ ಆಗಿರೋದು ಕೂಡ ಸತ್ಯ. ಭಾರತದಲ್ಲಿ ಈ ಆಚಾರ ವಿಚಾರಕ್ಕೆ ನಾವು ಅತಿ ಪ್ರಾಮುಖ್ಯವನ್ನ ಕೊಡ್ತೀವಿ. ಸಂಸ್ಕಾರ ಸಂಪನ್ನವಾಗದಿದ್ರೆ ಮುಕ್ತಿ ಸಿಗದಂತಹ ಭಯ ಅಂತೂ ಎಲ್ಲರನ್ನೂ ಕೂಡ ಕಾಡುತ್ತೆ. ಪ್ರೀತಿ ಪಾತ್ರರ ಆತ್ಮದ ಶಾಂತಿಗೆ ಹಲವು ವಿಧಿವಿಧಾನಗಳನ್ನು ಕೂಡ ಪೂರೈಸ್ತಾರೆ. ಆದರೆ ಇದೊಂದು ರಾಷ್ಟ್ರೀಯ ಆರೋಗ್ಯ ತುರ್ತು ಪರಿಸ್ಥಿತಿ, ಎಲ್ಲಾ ನಿಯಮಗಳನ್ನು ಕೂಡ ಯಾರೂ ಪಾಲಿಸೋದಕ್ಕೆ ಆಗೋದಿಲ್ಲ ಅನ್ನೋದು ಈ ಕ್ಷಣ ಗೊತ್ತಾಗ್ತಾ ಇದೆ. ಆದರೆ ಸಾವಿಗೆ ಒಂದಷ್ಟು ಕನಿಷ್ಠ ಮರ್ಯಾದೆಯನ್ನು ಕೂಡ ಕೊಡಬೇಕು, ಆ ತರ ಮರ್ಯಾದೆ ಬೇಡವಾ ಅನ್ನೋದು ಇತ್ತೀಚಿನ ಈ ಘಟನಾವಳಿಗಳನ್ನ, ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ ಯಾರಿಗೇ ಆದ್ರೂ ಅನ್ನಿಸ್ದೇ ಇರೋದಿಲ್ಲ. ಮೃತ ದೇಹಗಳಿಗೆ ಕನಿಷ್ಠ ಸಂಸ್ಕಾರವಾದ್ರೂ ಕೂಡ ಇವ್ರು ಕೊಡ್ತಾ ಇಲ್ಲ. ಮೃತರನ್ನ ಕೀಳಾಗಿ ನಡೆಸ್ಕೊಂಡ್ರೆ ಮುಂದೇನಾಗುತ್ತೆ ಅನ್ನೋ ಭಯ ತುಂಬಾ ಜನ ತುಂಬಾ ಪ್ಲಾಟ್ಫಾರ್ಮ್ಗಳಲ್ಲಿ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಎಲ್ಲರನ್ನೂ ಒಂದೇ ಪ್ಲಾಟ್ಫಾರ್ಮ್ ಅಡಿಯಲ್ಲಿ ತಂದು ಅದಕ್ಕೊಂದು ಚರ್ಚೆಯ ಮಾರ್ಗವನ್ನ ಒದಗಿಸಿಕೊಡುವಂತಹ ಪ್ರಯತ್ನ ಈ ಕ್ಷಣ ನಿಮ್ಮ News18 Kannada. ಅಂದ್ರೆ ಅರ್ಥ ಇದಕ್ಕೆ ಒಂದೇ ಮಾರ್ಗ ಅಂತಿಲ್ಲ, ಬರೀ ಧಾರ್ಮಿಕ ಮಾರ್ಗ ಅಲ್ಲ, ಅಥವಾ ವಿಜ್ಞಾನದ ಮಾರ್ಗ ಅಲ್ಲ, ಅಥವಾ ವೈದ್ಯಕೀಯ ಮಾರ್ಗ ಅಲ್ಲ, ಎಲ್ಲ ಮಾರ್ಗದಲ್ಲೂ ಕೂಡ ಇದನ್ನ ವಿಮರ್ಶೆ ಮಾಡುವಂಥ ಒಂದು ಪ್ಲಾಟ್ಫಾರ್ಮ್ಗೆ ಕೆಲವೇ ಕ್ಷಣದಲ್ಲಿ ನಾನು ಓಪನ್ ಮಾಡ್ತೀನಿ. ಮೂರು ದೃಶ್ಯಾವಳಿಗಳನ್ನ ನನ್ನ ಕೊಲೀಗ್ಸ್ ನಿಮಗೆ ಪ್ಲೇ ಮಾಡ್ತಿದ್ದಾರೆ. ಏನದು ದೃಶ್ಯಾವಳಿಗಳು? ಬಳ್ಳಾರಿ, ದಾವಣಗೆರೆ ಮತ್ತು ಬೆಂಗಳೂರು ನಡೆದಂಥ ದೃಶ್ಯಾವಳಿಗಳು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಮೂರು ಏನೇನು ಅಂತ. ಎಡಭಾಗದಲ್ಲಿ ನೋಡ್ತಾ ಇದ್ದೀರಾ, ನೀವು ಟಿವಿ ನೋಡ್ತಿರುವಂತ ಎಡಭಾಗದಲ್ಲಿ ಬಳ್ಳಾರಿಯಲ್ಲಿ ಗುಂಡಿ ತೆಗಿತಾರೆ. 1 2 3 4 ಲೆಕ್ಕ ಹಾಕ್ಬೋದು ನೀವು, ಬ್ಯಾಕ್ ಟು ಬ್ಯಾಕ್. ಅದ್ ಜೊತೆಗಲ್ಲಿ ವಾಯ್ಸ್ ಕೂಡ ಬರುತ್ತೆ, ಏ ಒಂದೇ ಗುಂಡಿಗೆ ಹಾಕ್ಬಿಡು, ಮುಚ್ಬಿಡು. ಅದು ಉತ್ತರ ಕರ್ನಾಟಕದ ಭಾಷೆ, ಅದು ಹಂಗೆ ಮುಚ್ಬಿಡು, ಹಂಗೆ ಮಣ್ಣಾಕ್ಬಿಡು ಅಂತ, ಒಂದೇ ಗುಂಡಿಗೆ ಹಾಕ್ಬಿಡು ಅಂತ. ಅಂದ್ರೆ ಅರ್ಥ ಒಂದೇ ಗುಂಡಿಗೆ 3-4 ಹೆಣಗಳನ್ನ ಒಳಗಾಕ್ತಾರೆ. ಅಂದ್ರೆ ಕರೋನಾ ಸೋಂಕಿತರಾಗಿ ಸತ್ತವರು ಅವರ ಹೆಣಗಳನ್ನ ಹಂಗೆ ಹಾಕ್ತಾರೆ, ಇಮಿಡಿಯೇಟ್ ಆಗಿ ಮುಚ್ತಾರೆ. ನನ್ ಕೊಲೀಗ್ಸ್ ಕೂಡ ಪ್ಲೇ ಮಾಡ್ತಾರೆ ನೋಡಿ, ಶವ 1, ಶವ 2, ಶವ 3, ಶವ 4 ಅಂತ. ಇದು ಬಳ್ಳಾರಿಯಿಂದ ಬರ್ತಿರುವಂತಹ ದೃಶ್ಯ. ಒಂದೇ ಗುಂಡಿಗೆ ಎಸಿತಾರೆ, ಮಣ್ಣು ಮಾಡ್ತಾರೆ, ಮುಚ್ಚಾಕ್ಬಿಡ್ತಾರೆ. ಮಧ್ಯಭಾಗದಲ್ಲಿ ದಾವಣಗೆರೆಯಿಂದ ಬಳ್ಳಾರಿಗಿಂತ ಇದು ವಿಭಿನ್ನವಾಗಿ ಕಾಣಿಸುತ್ತೆ. ಯಾಕೆ ಅಂದ್ರೆ ಕ್ರೈನಲ್ಲಿ ತಗೊಂಡ್ಬರ್ತಾರೆ, ಹಂಗೆ ಒಳಗೆ ಎಸಿತಾರೆ ಮತ್ತು ಮಣ್ಣು ಮಾಡ್ತಾರೆ, ಮುಲಾಜೆ ಇಲ್ಲ ಅಲ್ಲಿ. ನಮಗ್ ಗೊತ್ತು ಜೀವ ಇಲ್ಲ, ಅದಕ್ಕೋಸ್ಕರ ನಾವು ಹೆಣ ಅಂತೀವಿ ಅಂತ, ನಿರ್ಜೀವ ಅದು ಅಂತ. ಬಟ್ ಸ್ಟಿಲ್ ನಾವು ಯಾವುದೇ ಒಂದು ಮೃತದೇಹ ಇದ್ದಾಗ ಅದಕ್ಕೆ ಅಂತಿಮ ವಿಧಿವಿಧಾನ ಅಂತ ಯಾಕೆ ಕರಿತೀವಿ? ಸ್ನಾನ ಮಾಡಿಸೋದ್ರಿಂದ ಹಿಡಿದು, ಹೊಸ ಬಟ್ಟೆ ತೊಡ್ಸೋದ್ರಿಂದ ಹಿಡಿದು, ಸಿಂಗಾರ ಮಾಡಿಸೋದ್ರಿಂದ ಹಿಡಿದು ಬೇರೆ ಹಲವಾರು ರೀತಿ. ಇಲ್ಲೂ ಅದೇ ತರ ಮಾಡೋಕ್ಕಾಗುತ್ತಾ? ಏನ್ ಸರ್ ಹಿಂಗೆ ಹೇಳ್ಬಿಟ್ರಿ ನೀವು ಅಂತ ನೀವು ಕ್ವಶನ್ ಕೇಳ್ಬೋದು ತುಂಬಾ ಜನ. ಅಫ್ಕೋರ್ಸ್ ಪ್ರಾಕ್ಟಿಕಲಿ ಮಾಡಕ್ ಸಾಧ್ಯ ಇಲ್ಲ ನಿಜ, ಆದ್ರೆ ಅದಕ್ಕೂ ಕೂಡ ಒಂದು ಕನಿಷ್ಠವಾಗಿರುವ ಒಂದು ಮಾರ್ಗ ಅಂತೂ ಇದ್ದೇ ಇರುತ್ತಲ್ಲ, ಅದನ್ನು ಹೊರತುಪಡಿಸಿ ಒಂಥರ ಅನಿಸ್ಬಿಡುತ್ತೆ. ಈಗ ಸಡನ್ ಆಗಿ ಬಂದು ಕ್ರೇನಲ್ಲಿ ತೂದು ಎಸ್ಬಿಡ್ತಾರೆ, ಒಳಗೋಗಿ ಬಿದೋಗುತ್ತೆ, ಅಲ್ಲಿ ಕ್ಲೋಸ್ ಮಾಡಿ ಎದ್ದಾಚೆಗೆ ಬರ್ತಿರ್ತಾರೆ. ಅದು ಮಧ್ಯಭಾಗದ ದಾವಣಗೆರೆಯ ದೃಶ್ಯ. ಬಲಭಾಗದಲ್ಲಿ ಅದು ಈ ಎರಡಕ್ಕಿಂತನೂ ವಿಚಿತ್ರವಾಗಿದೆ. ಅದು ಬೆಂಗಳೂರಿನಲ್ಲಿ ಸ್ಮಶಾನದ ಪಕ್ಕ ಹಂಗೆ ಪ್ಯಾನ್ ಮಾಡಿದ್ರೆ ಈ ಕಡೆ ರೋಡು, ಈ ಕಡೆ ಸ್ಮಶಾನ ಇರ್ಲಿ, ಸ್ಮಶಾನ ಹಂಗೆ ಇರೋದು ಸಿಟಿ ಭಾಗದಲ್ಲೆಲ್ಲ, ಸತ್ಯ ನಿಜ. ಆದ್ರೆ ಅಲ್ಲೆಂಗಪ್ಪ ಅಂದ್ರೆ ಬರ್ತಾರೆ, ಸ್ಮಶಾನದಲ್ಲಿ ಗುಂಡಿ ತೋಡಿದ್ರು, ಹಾಕಿದ್ರು, ಅದಾದ್ಮೇಲೆ ಅವ್ರು PP kit use ಮಾಡಿರ್ತಾರಲ್ಲ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ರು, ಅಲ್ಲೇ ತೆಗೆದ್ರು, ಅದಾದ್ಮೇಲೆ ಹಂಗೆ ರೋಡಲ್ಲಿ ನಡ್ಕೊಂಡು ಹೋದ್ರು. ಹೆಂಗ್ರಿ ಸ್ವಾಮಿ ಇದು ಹೆಂಗ್ ವರ್ಕ್ ಆಗುತ್ತೆ? ಬೆಂಗಳೂರಿನಲ್ಲಿ ಈ ಮಟ್ಟಕ್ಕೆ ಕೊರೋನಾ ಸೋಂಕು ಜಾಸ್ತಿ ಆಗ್ತಿದೆ, ಈ ತರದ್ ಮಾಡಿದ್ರೆ ಇನ್ಯಾರಿಗೆ ಆದ್ರೂ ಭಯ ಆಗಲ್ವಾ? ಇನ್ನು ಆ ಹೆಣಕ್ಕಾಗ್ಲಿ ಮುಕ್ತಿ ಸಿಗುತ್ತಾ? ಇದು ಹಲವಾರು ಪ್ರಶ್ನೆಗಳನ್ನ ಒಡ್ಡುತ್ತೆ. ಅದಕ್ಕೆ ಇದೀಗ ಈ ವೇದಿಕೆಯನ್ನ ಓಪನ್ ಮಾಡ್ತಾ ಇದ್ದೀನಿ.